Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೂಪರ್ವಾಗಿ ಕೆಲಸ ಮಾಡುವಂತಹ ಹೇರ್ ಆಯಿಲ್, ಮನೆಯಲ್ಲೇ ಮಾಡ್ಕೊಳ್ಳುವಂತಹ, ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಮಾಡ್ಕೋಬಹುದಾದಂಥ ಹೇರ್ ಆಯಿಲ್. ಇದಕ್ಕೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ. ಸೊ ಇದನ್ನ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬಹುದು ಹಾಗೂ ever lasting, long lasting result ಪಡ್ಕೋಬಹುದು. ಇದರಿಂದ ಕೂದಲು ಉದ್ದವಾಗಿ ಬೆಳೆಯುತ್ತೆ. ಕೂದಲು ಉದುರುವ ಸಮಸ್ಯೆಯಿಂದ ಕೂಡ ನೀವು ಪಾರಾಗಬಹುದು. ಬಿಳಿ ಕೂದಲಿನ ಸಮಸ್ಯೆಯಿಂದ ಕೂಡ ನೀವು ಪಾರಾಗ್ಬೋದು. ಹೊಟ್ಟು ಇದ್ರೂ ಕೂಡ ದೂರ ಆಗುತ್ತೆ. ಕೂದಲಲ್ಲಿ ಸೀರು, ಹೇನು ಏನಾದರೂ ಇದ್ದರೆ ಅದರಿಂದ ಕೂಡ ನೀವು ಪಾರಾಗಬಹುದು. ಮೊದಲಿಗೆ ಒಂದು ಬೌಲಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಕೊನಟ್ ಆಯಿಲ್ನ ಹಾಕೋಬೇಕು. ಸ್ವಲ್ಪ ಬಿಸಿ ಆದಮೇಲೆ ಅದರಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಅರಿಶಿನ is the best. ಸ್ವಲ್ಪ ಇದು ಬಿಸಿ ಆಗಲಿ. ನೀವು ನೋಡ್ತಾ ಇದ್ದೀರಾ, ಬಿಸಿ ಆಗ್ತಾ ಇದೆ. ಸ್ವಲ್ಪ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ. ಈಗ ಅಪ್ಲೈ ಮಾಡ್ಕೊಳ್ಳೋಂಥ ಟೈಮ್. Welcome back. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಪ್ಲೈ ಮಾಡ್ಕೊಳ್ಳೋಂಥ ಟೈಮ್ ಬಂದೇ ಬಿಡ್ತು. ಮೊದಲಿಗೆ ಕೂದಲನ್ನ ಚೆನ್ನಾಗಿ ಕೂಂಬ್ ಮಾಡ್ಕೋಬೇಕು. ಕೂದಲಲ್ಲಿರುವಂತಹ ಡರ್ಟ್ ಏನೂ ಇರಬಾರ್ದು. ಧೂಳು ಏನಾದರೂ ಕೂತಿದ್ರು ಕೂಡ ಅದು ಕೂಂಬ್ ಮಾಡ್ಕೊಳ್ಳೋದ್ರಿಂದ ಹೊರಟು ಹೋಗುತ್ತೆ. ಸಿಕ್ಕು ಏನೂ ಇರಬಾರ್ದು. ಈ ಒಂದು ಆಯಿಲ್ನ ಕೂದಲಿಗೆ ಹಚ್ಕೊಳ್ಳೋದ್ರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ಅಂತ ಈ ಒಂದು ಆಯಿಲ್ ಹಚ್ಕೊಳ್ತಾ ಹಚ್ಕೊಳ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದಿರಾ ಈ ಒಂದು ಫುಲ್ ವೀಡಿಯೋನ ನೀವು ನೋಡಬೇಕು ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಕೂದಲಲ್ಲಿ ಇರುವಂತಹ ಒಂದು ಬಿಳಿ ಕೂದಲಾಗಿರ್ಬೋದು, ಹೊಟ್ಟು ಆಗಿರ್ಬೋದು, ಹೇನಿನ ಸಮಸ್ಯೆ ಆಗಿರ್ಬೋದು, ಕೂದಲು ಸಿಕ್ಕು ಸಿಕ್ಕು ಗಟ್ಟಿ ತುಂಬ ಇರಿಟೇಷನ್ ಆಗ್ತಿರುತ್ತೆ, ಅದು ಕೂಡ ದೂರ ಆಗುತ್ತೆ. ಸೊ ನೀವು ಯಾವ ಹೊತ್ತೆಲ್ಲ ಯೂಸ್ ಮಾಡ್ಬೋದು ಅಂದರೆ ವಾರಕ್ಕೆ 2 ಸರಿ ಇದು ಯೂಸ್ ಮಾಡ್ಬೋದು. ಲಾಂಗ್ ಡ್ಯೂರೇಷನಲ್ಲಿ ಇದು ಕೂದಲು ಇರೋದು ಬೇಡ. ಅಪ್ಲೈ ಮಾಡಿಕೊಂಡು ಒಂದು 1 ಅವರ್ ಅಥವಾ ಮುಕ್ಕಾಲು ಗಂಟೆ, 45 ಮಿನಿಟ್ಸ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಬಿಟ್ರೆ ಸಾಕೆ ಸಾಕು. ಸ್ವಲ್ಪ ನನ್ನ ಕೈಲಿ ಇದು ರೆಡಿ ಇದೆ. ಈಗ ಸ್ವಲ್ಪ ಬಿಸಿ ಇದೆ. ಎಸ್ ನೋಡಿ, ಇದು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕೂದಲನ್ನ ಚೆನ್ನಾಗಿ ನೀವು ಕೂಮ್ ಮಾಡ್ಕೋಬೇಕು. ಕೂದಲಲ್ಲಿ ಸಿಕ್ಕು ಸಿಕ್ಕು ಇರಬಾರ್ದು. ಯಾಕಂದರೆ ಇದು ಬುಡದಿಂದ ಹಿಡಿದು ಕೂದಲಿನ ಎಳೆ ಎಳೆಗೂ ನಾನು ಹಚ್ಕೋತೀನಿ. ಇದನ್ನ ಹಚ್ಕೋಬೇಕಾದ್ರೆ ಇದು ಮತ್ತೆ ನಾವು ಫಿಲ್ಟರ್ ಮಾಡ್ಕೋಬೇಕಾ? ಮಾಡಿಕೊಂಡ್ರೆ ಮಾಡ್ಕೋಬಹುದು, ಇಲ್ಲದ್ರೆ ಹಾಗೆಯೇ ಹಚ್ಕೋಬಹುದು. ನಾನೇನು ಫಿಲ್ಟರ್ ಮಾಡ್ಕೊಂಡಿಲ್ಲ. ನೀವು ನೋಡಿದರೆ ನಾನು ಫಿಲ್ಟರ್ ಮಾಡ್ಕೊಂಡಿಲ್ಲ. ಫಿಲ್ಟರ್ ಮಾಡ್ಕೊಂಡಿದ್ದೆ ನಾನು ತೋರಿಸಿಲ್ಲ. ಹಾಗೆ ನನ್ನ ಕೈಲಿದೆ ಇದು. ಸ್ವಲ್ಪ ವಾರ್ಮ್ ಆಗೋ ತನಕ ಬಿಟ್ಟು ಇದನ್ನು ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಕೂದಲು ನಾನು ಈಗಾಗಲೇ ಕೂಮ್ ಮಾಡ್ಕೊಂಡಿದ್ದೀನಿ. Just a minute. ನಾನಿವತ್ತು ಅಪ್ಲೈ ಮಾಡ್ಕೊಳ್ತಾ ಇರುವಂಥ ಹೇರ್ ಆಯಿಲ್ ತುಂಬಾ ಪ್ರೋಟೀನ್ ರಿಚ್ ಐರನ್ ಕಂಟೆಂಟ್ ಇರುತ್ತೆ. ಯಾಕಂದರೆ ಇದರಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಇದು ಕೂದಲಿನ ಹೇರ್ ಫಾಲಿಕಲ್ಸ್ ಅಂತ ಏನಂತೀವಿ, ಕೂದಲಿಗೆ ಎಳೆ ಎಳೆಯಾಗಿ ಬುಡದಿಂದ ಇದು ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ. ಕೂದಲು ಉದುರುವಿಕೆ ಸಂಪೂರ್ಣವಾಗಿ ನಿಲ್ಲಿಸಿಬಿಡುತ್ತೆ. ಯಾಕಂದರೆ ಇದರಲ್ಲಿ ಲ್ಯಾಕ್ಟಿಕ್ ಅಂಶ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ ಹಾಗೂ ಐರನ್ ಅಂಶ ಕೂಡ ಇರುತ್ತೆ. ಈ ಆಯಿಲ್ ಕೂದಲಿನ ಬೆಳವಣಿಗೆಯ ಪ್ರೋಸೆಸ್ಸಲ್ಲಿ ನರಿಷ್ಮೆಂಟ್ ಕೊಡುತ್ತೆ. ಪ್ರೋಟೀನ್ ಅಂಶ ಕಡಿಮೆಯಾಗಿ ಕೂದಲು ಉದುರುವಿಕೆಯ ಸಮಸ್ಯೆ ಇದ್ದರೂ ಕೂಡ ಪ್ರೋಟೀನ್ ಅಂಶವನ್ನು ಹಾಗೂ ವೈಟಮಿನ್ಸ್ ಅಂಶವನ್ನು ಇಂಪ್ರೂವ್ಮೆಂಟ್ ಮಾಡಿ ಕೂದಲು ಉದುರುವಿಕೆಯ ಸಮಸ್ಯೆಯನ್ನು ಶಾಶ್ವತವಾಗಿ ದೂರ ಮಾಡುತ್ತೆ ಹಾಗೂ ಕೂದಲಿನ ಗಾತ್ರವನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ ಈ ಹೇರ್ ಆಯಿಲ್. ಸೊ ಇದರಲ್ಲಿ ನಾವು ಅರಿಶಿನದ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ವಿ. ಅದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇರುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇರುತ್ತೆ, which enhances the hair growth ಅಂತ ಹೇಳ್ತೀನಿ. ಕೂದಲಿನ ಬುಡದಲ್ಲಿ ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ಈ ಎಲ್ಲದರ ಮಿಶ್ರಣ ವಿತ್ ಕೊಕೊನಟ್ ಆಯಿಲ್ ಇದು ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿ ಹಾಗೂ ಹೊಸ ಕೂದಲು ತುಂಬ ಚೆನ್ನಾಗಿ ಉದ್ದವಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ ಬುಡದಿಂದ. ಆ್ಯಂಡ್ ಇದು ಬಿಳಿ ಕೂದಲಿನ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಏನು ಇದ್ರೂ ಕೂಡ ಕೂದಲಲ್ಲಿ ಸ್ಕೂಲಿಗೆ ಹೋಗುವ ಮಕ್ಕಳಲ್ಲಿ ಹೇನಿನ ಸಮಸ್ಯೆ ಪರ್ಸಿಸ್ಟ್ ಆಗೋದು ಕಾಮನ್, ಅದನ್ನು ಕೂಡ ದೂರ ಮಾಡುತ್ತೆ. ಸೊ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ, ಹೊಟ್ಟಿನ ಸಮಸ್ಯೆ ಇದ್ದರೂ, ಬಿಳಿ ಕೂದಲಿನ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲ ಶಾಶ್ವತವಾಗಿ ಪರಿಹಾರ ಮಾಡುತ್ತೆ ಈ ಹೇರ್ ಆಯಿಲ್. ಯಾರ್ಯಾರೆಲ್ಲ ಯೂಸ್ ಮಾಡಬಹುದು ಅಂದರೆ 10 ವರ್ಷದ ಮೇಲ್ಪಟ್ಟಿನ ಮಕ್ಕಳಿಂದ ಹಿಡಿದು ಸೀನಿಯರ್ ಸಿಟಿಸನ್ಸ್ವರೆಗೂ ಎಲ್ಲರೂ ಕೂಡ ಈ ಹೇರ್ ಆಯಿಲ್ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಧಾರಾಳವಾಗಿ ಯೂಸ್ ಮಾಡಬಹುದು ವಿತೌಟ್ ಎನಿ ಹೆಸಿಟೇಷನ್ ಅಂತಲೇ ಹೇಳ್ತೀನಿ. ಸೊ ಈ ಹೇರ್ ಆಯಿಲ್ ನಾನೀಗಾಗಲೇ ಹೇಳಿರೋ ಹಾಗೆ ವಾರಕ್ಕೆ 2 ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು, ನಿಮಗೆ 100% ಬೆನಿಫಿಟ್ಸ್ ಸಿಗುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ತಯಾರು ಮಾಡ್ಕೊಳ್ಳುವಂತಹ ಈ ಹೇರ್ ಆಯಿಲ್ ಯಾವುದೇ ರೀತಿಯ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಇಲ್ಲವೇ ಇಲ್ಲ. ಎಲ್ಲವೂ ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು. ಕೂದಲು ಉದ್ದವಾಗಿ ಗುತ್ತಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯಕಾರಿ. ಅಷ್ಟೇ ಅಲ್ಲ, ನಮಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಕೂಡ ಇಂಥ ಒಳ್ಳೆ ರಿಸಲ್ಟ್ ಸಿಗದೇ ಇರುವಂತಹ ಒಂದು ಬೆಸ್ಟ್ ಹೇರ್ ಆಯಿಲ್ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಪರ್ಸಿಸ್ಟ್ ಆದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಬಂದು ನೀವು ಶೇರ್ ಮಾಡ್ಕೋಬಹುದು. ನಿಮ್ಮ ಎಲ್ಲ ಕಾಮೆಂಟ್ಸ್ನು ನಾನು ಕ್ಲಿಯರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ಈಚ್ ಆ್ಯಂಡ್ ಎವ್ರಿ ಹೇರ್ ಫಾಲಿಕಲ್ಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. From the root of the hair up to the end tip of the ಹೇರ್ವರೆಗೂ ನೀವು ನೋಡ್ತಾ ಇದ್ದೀರಾ. ನೀವು ಕೂಡ ಇದೇ ರೀತಿ ಅಪ್ಲೈ ಮಾಡ್ಕೋಬೇಕು ಆ್ಯಂಡ್ ಲೈಟಾಗಿ ನೀವು ಮಸಾಜ್ ಕೂಡ ಕೊಡ್ಕೋಬೇಕಾಗಿ ಬರುತ್ತೆ.
As I told you, ಒಂದು 45 ಮಿನಿಟ್ಸ್, 30ಯಿಂದ 45 minutes, at the most 1 hour ತನಕ ಬಿಟ್ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೋಬೋದು ವಿತ್ ವಾರ್ಮ್ ವಾಟರ್ ಅಂತಲೇ ಹೇಳ್ತೀನಿ. ತುಂಬ ಹಾಟ್ ವಾಟರ್ ಯೂಸ್ ಮಾಡಬೇಡಿ. ಈಗಾಗಲೇ ನನ್ನ ಎಲ್ಲ ವೀಡಿಯೋದಲ್ಲಿ ನೀವು ಕೇಳಿಸ್ಕೊಳ್ತಾ ಇರ್ತೀರ. ಹಾಟ್ ವಾಟರ್ ಯೂಸ್ ಮಾಡೋದು I insist ಮಾಡೋಲ್ಲ ನಾನು. ಮೈಲ್ಡ್ ಶ್ಯಾಂಪೂನ ಯೂಸ್ ಮಾಡ್ಕೋಬಹುದು. ನೀವು ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಮಸಾಜ್ ಮಾಡ್ಕೋತಾ ಇದ್ದೀನಿ ಅಂತ. ಎಸ್, ಈಗ ನಾನು ಹೇರ್ನ ಮಸಾಜ್ ಮಾಡ್ಕೊಂಡಿದ್ದಾಯಿತು. ಈ ಹೇರ್ನ ನಾನು ಕಟ್ಕೋತಾ ಇದ್ದೀನಿ. ಸೊ ಈಗ ನಾನು ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡ್ಕೊಂಡಾದ ನಂತರ 45 minutes to 1 hour ಬಿಟ್ಕೊಂಡು ಆಮೇಲೆ ನಾರ್ಮಲ್ ವಾಟ್ರಿಂದ, ಮೈಲ್ಡ್ ಶ್ಯಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi Purpose channel. Don't forget to subscribe. ಮತ್ತೆ ಒಂದು ಕಾಣ್ತೀನಿ, ರಿಸಲ್ಟ್ ತೋರಿಸ್ತೀನಿ. ಇದನ್ನ ವಾರಕ್ಕೆ ಒಂದರಿಂದ ಎರಡು ಸರಿ ಹಚ್ಕೊಂಡ್ರೆ best result, long hairs, black hairs ನಿಮ್ಮದಾಗುತ್ತೆ. So ಮತ್ತೆ ಬಂದು ಕಾಣ್ತೀನಿ. Keep on watching. So ನೀವು ನೋಡ್ಕೊಂಬಂದ್ರಿ ಯಾವ ರೀತಿ ನಾನು ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ನೀವು ರಿಸಲ್ಟ್ ಕೂಡ ಕಾಣ್ತಾ ಇರ್ಬೋದು. ನಾನು ಡೀಟೇಲಾಗಿ ನೀವು ರಿಸಲ್ಟ್ ತೋರ್ಸೋಕ್ಕಾಗ್ತಾ ಇಲ್ಲ, ಬಟ್ ನೀವು ಸಿ my result, ಕೂದಲು ಯಾವ ರೀತಿ ಶೈನಿಯಾಗಿ ಕಾಣ್ತಾ ಇದೆ ಅಂತ. ನೀವು ಇದೇ ರೀತಿ ಅಪ್ಲೈ ಮಾಡಿಕೊಂಡು ಹೆಲ್ದಿಯಾಗಿರುವಂಥ ಲಾಂಗ್ ಎವರ್ಲಾಸ್ಟಿಂಗ್ ಕೂದಲನ್ನ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Sorry for the inconvenience, clippings ತಕ್ಕೊಳ್ಳೋಕ್ಕೆ ನನಗೆ ಟೈಮ್ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಬಟ್ ನಿಮ್ಗೆ ಕಾಣ್ತಾ ಇರ್ಬೋದು, ಕೂದಲು ಹೆಲ್ದಿಯಾಗಿ, ಸಿಲ್ಕಿಯಾಗಿ, ಶೈನಿಯಾಗಿ, ಲಾಂಗ್ ಆಗಿ ಕಾಣ್ತಾ ಇದೆ. ಈ ಒಂದು ಹೇರ್ ಆಯಿಲ್ ಹೇಗನ್ನಿಸ್ತು ಅಂತ ನಮಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ I will be eagerly waiting. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿ ಅಂತ ಕೇಳ್ತಾ, ಟೇಕ್ ಕೇರ್, ಬಾಯ್.